ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಬೆಳಗ್ಗೆ ನಾನು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಫ್ರೆಶ್ ಅಪ್ ಆಗೇನಿ, ನೋಡ್ತಾ ಇರ್ಬೋದು. ಸ್ವಲ್ಪ ರೆಡಿ ಕೂಡ ಆಗೇನಿ, ಬೆಳಗ್ಗೆ ಸ್ನಾನ ಆತಲ್ಲ ಹಿಂಗಾಗಿ. ಸೊ ಬೆಳಗ್ಗೆ ರುಟೀನ್ ಸ್ಟಾರ್ಟ್ ಆಗೈತಿ. ಕಾವೇರಿದು ಸ್ನಾನ ಆಯ್ತು, ಪೂಜೆ ಆಯಿತು. ಈಗ ದುರ್ಗಾದೇವಿ ಗುಡಿ ಐತಲ್ಲ, ಅಲ್ಲೇ ನಮಸ್ಕಾರ ಮಾಡೋಕ್ಕೆ ಹೋಗ್ಯಾಳ. ಬರ್ರಿ, ಇವತ್ತಿನ ದಿನ ಹೆಂಗೆಲ್ಲ ಕಳೀತೈತಿ ಅಂತ ನೋಡೋಣ ಅಂತ. ಇವತ್ತು ಶೇಂಗಾ ಚಟ್ನಿ ಮಾಡ್ಬೇಕು ನಾನು. ಕೆಲವೊಂದು Orders ಅದಾವು ಶೇಂಗಾ ಚಟ್ನಿದ. ಸೊ ಶೇಂಗಾ ಚಟ್ನಿ ಮಾಡ್ಕೊಳ್ಬೇಕು, ಹಾಗೇನ ಪೇಪರ್ ಅವಲಕ್ಕಿನೂ ಹಚ್ಕೊಳ್ಬೇಕು. ಚೂಡ ಅಂತೀವಿ ನಮ್ಮ ಕಡೆ. ಸೊ ಅವಲಕ್ಕಿನೂ ಒಗ್ಗರಣೆ ಹಾಕಬೇಕು. ನೋಡೋಣಂತ ಇವತ್ತಿನ ದಿನ ಹೆಂಗೆ ಕಳೀತೈತೆ ಅಂತ ಹೇಳಿ. ಸೊ ನನ್ನ ಜೊತೆಗೆ ಇರ್ರಿ, ಆ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಾಗೇನ ಹೊಸ ಸ್ನೇಹಿತರ ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡತ್ತೀರಿ ಅಥವಾ ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಎಲ್ಲರೊಂದಿಗೆ ಶೇರ್ ಮಾಡಿರಿ ನನ್ನ ಚಾನಲನ್ನು. ಮತ್ತು ಪದ್ಮಾಸ್ ರೆಸಿಪಿ ಚಾನಲ್ನೂ ಐತಿ, ಅಡುಗೆ ಚಾನಲ್, ಅಲ್ಲಿ ಹೋಗಿ ವಿಸಿಟ್ ಮಾಡಿರಿ. ಆ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ, ಎಲ್ಲರಿಗೆ ಶೇರ್ ಮಾಡಿರಿ. ಆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೂಡ ಮಾಡಿರಿ, ಹಾಗೆ ಕಮೆಂಟ್ ಕೂಡ ಮಾಡಿರಿ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣಂತ. ಹ್ಞೂ ಗುಡಿಗೆ ಹೋಗಿ ಬಂದು ಪೂಜೆನೂ ಮಾಡ್ಯಾಳ. ಆ ಹೂವು ಹಾಕ್ಬೇಕಿಲ್ಲ, ಮಲ್ಲಿಗೆ ಹೂವು ಹಾಕಿ ನೋಡ್ರಿ. ಮಲ್ಲಿಗೆ ಹೂವು ಅವ್ವಾರ ಮನಿವ ಸಣ್ಣದೈತೆ ನೋಡಿ, ಅದನ್ನು ಹಾಕು ತಲೆ ಮ್ಯಾಗ ಒಂದು ನೀ ಹಾಕು. ಹ್ಞೂ ಶುಕ್ರವಾರ ಇವತ್ತು ಮಲ್ಲಿಗೆ ಹೂವು ಇಷ್ಟ ಲಕ್ಷ್ಮಿಗೆ. ಸೊ ಪೂಜೆ ಆಯಿತು. ಯಾಕೆ ಹೂ ತರಲಿಲ್ಲ? ಹ್ಞೂ ಸ್ನೇಹಿತರೆ, ಇವತ್ತು ಇಡ್ಲಿ ಮಾಡೀನಿ ಮಕ್ಕಳಿಗೆ. ಅದ್ರಾಗ ಮೇನ್ ಮಗ ಹೇಳಿದ್ದ. ಸೊ ಮಕ್ಳಿಗೆ ಏನು ಇಷ್ಟ ಅದನ್ನು ಮಾಡ್ಬೇಕಲ್ರಿ. ಇನ್ನು ಮತ್ತು ಸ್ಕೂಲಿಗೆ ಹೋಗ್ತಾರೆ, ಆಗಂಗಿಲ್ಲ ಪಾಪ ಅವ್ರಿಗೇನು. ಅದಕ್ಕೆ ಇವತ್ತು ಇಡ್ಲಿ ಮಾಡೀನಿ. ರಾತ್ರಿ ಉದ್ದಿನಬೇಳೆ ನೆನೆ ಹಾಕಿ ನೆನಪಾಗಿಲ್ಲ ವಡಾಕ, ಮಗನಿಗೆ ವಡಾ ಬೇಕು. ಸೊ ಈಗ ಹಾಕೀನಿ, ನೆನೆ ಹಾಕೀನಿ. ಅವ್ರು ಬರೋ ಟೈಮಿಗೆ ರುಬ್ಬಿ ಮಾಡಿದ್ರೆ ಆಯ್ತು ಅಂತ ಹೇಳಿ. ಸೊ ಈಗಂತೂ ಇಡ್ಲಿ ಚಟ್ನಿ ಸಾಂಬಾರು ಐತಿ. ನಾಷ್ಟ ಮಾಡತ್ತಾಳೆ ನೋಡ್ರಿ ಕಾವೇರಿ, ಬಿಸಿ ಬಿಸಿ ಇಡ್ಲಿ. ಬರ್ರಿ ಎಲ್ಲರೂ ನಾಷ್ಟಕ್ಕೆ ನಮ್ಮ ಮನೆಗೆ. ಮತ್ತು ಇನ್ನೂ ಬಾಂಡೆ ದಬ್ಬ ಹಾಕ್ಬೇಕು ನೋಡ್ರಿ ಈಗ ಅವಕುರ್ ಜಾಗಕ್ಕೆ. ಎಲ್ಲ ತುಂಬಿದ್ದೈತೆ ಬಾಸ್ಕೆಟ್, ರಾತ್ರಿ ಎಲ್ಲ ತೊಳೆದಿಟ್ಟಾಳೆ ಕಾವೇರಿ, ಅವಕುರ್ ಜಾಗಕ್ಕೆ ಹಾಕ್ಕೋಬೇಕಿನ್ನ. ಸೊ ಬೆಳಗ್ಗೆದ ರುಟೀನ್ ಅಂತೂ ಸ್ಟಾರ್ಟ್ ಆಗೈತಿ. ನೋಡೋಣ ಏನೆಲ್ಲ ಆಗ್ತೈತಿ ಇವತ್ತಿನ ಕೆಲಸ ಅಂಥೇಳಿ. ನಿನ್ನೆ ಕೆಲವೊಂದಿಷ್ಟು ಮತ್ತು Orders ಇದ್ದು ಉಂಡೆ ಮಾಡ್ಕೊಂಡಿದ್ದೆ, ಅವನ್ನೆಲ್ಲ ಇವತ್ತು ಡಿಸ್ಪ್ಯಾಚ್ ಮಾಡಬೇಕು. ಸೊ ಕಾವೇರಿ ನಾಷ್ಟ ನಡ್ದೈತಿ, ಬರ್ರಿ ಇಲ್ಲಿ. ಇಲ್ಲೇ ನೋಡ್ರಿ ಉದ್ದಿನ ವಡಾಕನು ಎಲ್ಲ ಸಣ್ಣಗೆ ಹೆಚ್ಚಿಟ್ಕೊಂಡ್ಬಿಟ್ಟೀನಿ. ಒಂದಿಷ್ಟು ಕರಿಬೇವಿನ ಸೊಪ್ಪು, ಒಂದೇ ಒಂದು ಹಸಿಮೆಣಸಿನ್ಕಾಯಿ ಸಣ್ಣದ, ಹಾಗೇನೋ ಒಂದಿಷ್ಟು ಶುಂಠಿನೂ ಸಣ್ಣಗೆ ಹೆಚ್ಚಿನಿ, ಒಂದಿಷ್ಟು ಸ ಹಸಿ ಕೊಬ್ಬರಿ ಇದನ್ನು ಕೂಡ ಚೆನ್ನ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಇವೆಲ್ಲ ಹಾಕಿದ್ರೆ ವಡ ತಿನ್ನೋ ಮುಂದೆ ಚೆನ್ನಾಗಿ ಅನ್ನಿಸ್ತಾವು, ಅದಕ್ಕೆ ಹಾಕಿಟ್ಟೀನಿ. ಮತ್ತು ಇಲ್ಲಿ ಇನ್ನೂ ಇಡ್ಲಿ ಬ್ಯಾಟರ್ ಐತಿ. ಈಗ ನೆಕ್ಸ್ಟ್ ಇನ್ನೊಂದು ಟ್ರಿಪ್ ಹಾಕಬೇಕು, ಒಂದ ಹಾಕೇನಿ ಇಲ್ಲಿ. ಮತ್ತು ನೋಡಿರಿ ಚಟ್ನಿ ಚಟ್ನಿ ರೆಸಿಪಿ ಕೇಳಿರಿ, ಆದಷ್ಟು ಬೇಗ ಶೇರ್ ಮಾಡ್ತೀನಂತ. ಸೊ ಈಗ ಮೊದಲಿಗೆ ಏನು ಮಾಡೋಣ ಅಂದ್ರೆ ಮಗಳದ ಡಬ್ಬಿ ಕಟ್ತೇನೆ ರೀ, ಕಾವೇರಿದ ಡಬ್ಬಿ ಕಟ್ಟಿ ನಂತರ ಮತ್ತೆ ಕಂಟಿನ್ಯೂ ಮಾಡೋಣಂತ. ಹೋದ್ ನೋಡ್ರಿ ನಾಷ್ಟ ಮಾಡಿ ಕಾವೇರಿ, ಟೈಮ್ ಆಗೈತಿ ಹೊಂಟ. ಆಕೆ ನಾಷ್ಟ ಮಾಡಾಕತ್ತಿದ್ಲ, ಮಗ ಬಂದ. Good morning.
Friends, good morning friends.
ಯಾಕೆ ಬಂದಿರಿ ಸರ್?
Idli vada ತಿನ್ನತ್ರಿ.
ನನ್ನ ಮಗಗೆ ಇಡ್ಲಿ ವಡ ಅಂದ್ರೆ ಎಷ್ಟು ಪ್ರೀತಿ ಅಂತ ಗೊತ್ತೈತೆ ನಿಮ್ಗೆ, ಸ್ಟಾರ್ಟಿಂಗ್ನಿಂದ ಹೇಳ್ಕೊಂತನ ಅದೀನಿ. ಸೊ ಊರಿಂದ ಬಂದ ತಕ್ಷಣ ಆರ್ಡರ್ ಆಗಿತ್ತು ಈ ಸರ್ದು.
ಇಡ್ಲಿ ವಡ
ಏನು ಆರ್ಡ್ರ್ ಮಾಡಿದ್ರಿ?
ಇಡ್ಲಿ ವಡ.
ಮಮ್ಮಿ ಇಡ್ಲಿ ವಡ ಮಾಡಿಕೊಡ್ಬೇಕು ನನಗೆ ಸ್ಕೂಲ್ ಸ್ಟಾರ್ಟ್ ಆಗೋದ್ರೊಳಗೆ ಅಂಥೇಳಿ. ಇನ್ನೊಂದು ಐತಿ ಮಗಂದ, ಮಗನೂ ಎರಡು ಅದಾವ. ಇನ್ನೊಂದು ಏನು ಹೇಳದಿ? ಅದು ಅನ್ನಕ್ಕೆ ಬರೋದಲ್ಲ ಅವನಿಗೆ.
ಹಾ, ಬೋಂಡಾ ಸೂಪ್.
ಏನದು? ಹಾಂ ಅಂದಿ ನೋಡಿ ಇವತ್ತು ಬೋಂಡಾ ಸೂಪು ಇಷ್ಟ. ಸೊ ಎರಡು ಬೇಡಿಕೆ ಅದಾವ, ಅದ್ರಾಗ ಒಂದು ಇವತ್ತು ಆಯ್ತು ಬೋಂಡಾ ಸೂಪ್.
ಇನ್ನೊಂದು ಸಂಡೆ.
ಇಲ್ಲ ಇಲ್ಲ ಈಗ ಸನ್ನೆದ್ರಾಗಿಲ್ಲ, ನೋಡೋಣ ಅಂತ. ನೋಡ್ರಿ ಸಂಡೇ ಬೇಕಂತ ಮತ್ತೆ ನೋಡೋಣಂತ. ನನ್ನ ಮಗಳದು ವಡಾಪಾವ್ ಐತಿ, ಆಕಿ ಸ್ಕೂಲ್ ಸ್ಟಾರ್ಟ್ ಆಗೋರಾಗ ಆಕಿಗೆ ವಡಾಪಾವ್ ಮಾಡಿಕೊಡ್ಬೇಕಂತ. ಸೊ ನೋಡೋಣಂತ ಸ್ನೇಹಿತರೆ. ಸೊ ಇಲ್ಲಿ ನೋಡಿರಿ ಸೆಕೆಂಡ್ ಬ್ಯಾಚ್ ಇಡ್ಲಿ ಹಾಕಿದೆ, ಸೆಕೆಂಡ್ ಬ್ಯಾಚು ಹಾಕಿಬಿಟ್ಟೆ. ಖಾಲಿ ಆದ ಬ್ಯಾಟರ್ ಅಷ್ಟೇ ಮಾಡಿದ್ದೆ ನಾನು. ಈಗ ನೋಡಿರಿ ಚಹಾ ಕುಡಿತೀನಿ ಸ್ವಲ್ಪ. ಇಲ್ಲೇ ಉದ್ದಿನ ಬೇಳೆ ನೆನೆ ಹಾಕೀನಿ ಬೆಳಗ್ಗೆ, ನೋಡ್ತಾ ಇರ್ಬೋದು. ಈಗ ಅವನ್ನ ರುಬ್ಬಬೇಕು ನೋಡ್ರಿ. ಆ್ಯಕ್ಚುಲಿ ಒಂದು ಎರಡು ಒಂದು ತಾಸು ನೆನೆದ್ರು ಸಾಕು ಉದ್ದಿನಬೇಳೆ ವಡಾಕ. ಬಟ್ ಈಗ ಒಂದು ಎರಡು ತಾಸು ಆತು. ನಾನು ಎದ್ದು ಏಳು ಗಂಟೆಗೆ ಹಾಕಿದ್ದೆ, ಒಂಬತ್ತು ಗಂಟೆ ಆಗ್ತಾ ಬಂತು. ಈಗ ರುಬ್ಬೀರ್ ನಡೀತೈತಿ. ಸೊ ರುಬ್ಬನಂತೆ ನಂತರದಲ್ಲಿ, ಯಾಕಂದ್ರೆ ಮಗ ಈಗ ಒಲ್ನಂತ ಆರಾಮ್ ಮಾಡು ಮಮ್ಮಿ ಅನ್ನತನು. ಆರಾಮ್ ಮಾಡೋಣ. ನಾನು ಒಂಚೂರು ಚಹಾ ಕುಡಿತೀನಿ, ಚಹಾ ಕುಡ್ದಿಲ್ಲ ಬೆಳಗ್ಗೆ. ಸೊ ಚಹಾ ಕುಡಿಬೇಕು. ಸೊ ಚಹಾ ಕುಡಿಯೋಣ ಸ್ನೇಹಿತರೆ.
ಏನ್ ಮಾಡತಿ? ಏನ್ ಮಾಡತಿ?
ಹ್ಞೂ
ಏನ್ ಮಾಡಾತಿ ಮಮ್ಮಿ?
Welcome back. ಮಗಳು ಬಂದ್ಲು, ತನು ಬಂದ್ಲು. ಸ್ನೇಹಿತರೆ ನೋಡ್ರಿ, ವಡಾಕ ಎಣ್ಣೆ ಕೂಡ ಕಾಸಕ್ಕೆ ಇಟ್ಟೀನಿ ನಾನು. ಇಲ್ಲೇ ಸೆಕೆಂಡ್ ಬ್ಯಾಚ್ ಇಡ್ಲಿನೂ ರೆಡಿ ಆಯ್ತು. ಈಗ ಆಫ್ ಮಾಡ್ತೀನಿ ಇದನ್ನು. ಆಗೈತಿ ಇಡ್ಲಿ, ಸ್ವಲ್ಪ ತಣ್ಣಗಾಗ್ತೈತಿ ವಡ ಮಾಡೋ ಮಟ. ಈಗ ಇದು ಉದ್ದಿನ ಬೇಳೆ ನೆನೆ ಹಾಕಿದ್ದೆ ಸ್ನೇಹಿತರೆ, ಹೇಳಿದ್ದೆ ನಿಮ್ಗೆ, ಅದನ್ನು ರುಬ್ಕೊಂಡೆ ನಾನೀಗ. ಸೊ ಇದನ್ನು ಹೆಚ್ಚಿಟ್ಟಿದ್ದೆ, ಅದನ್ನು ಕೂಡ ತೋರಿಸಿದ್ದೆ. ಎಲ್ಲ ಹಾಕಿಬಿಡೋಣಂತೆ. ಎಣ್ಣೆ ಕಾಸಕ್ಕಿಟ್ಟೀವಿ, ಪಟ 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 ಬಿಸಿ ಬಿಸಿ ವಡ ಹಾಕೋಣಂತೆ. ಒಂದು ಚಿಟಕಿ ಸೋಡಾ ತಗೋಲ್ಲಿ ಅಡುಗೆ ಸೋಪು ನೋಡ್ರಿ, ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಾಕ್ಕೋತೀನಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಸೋಡಾ ನೋಡಿರಿ, ಸ್ವಲ್ಪ ಸ್ವಲ್ಪ ಭಾಳ ಹಾಕಿದ್ರೆ ಎಣ್ಣೆ ಹಿಡಿತಾವೆ ಮತ್ತು ಬೇಡ, ಅಷ್ಟೇ ಇರಲಿ. ಇದೇನೈತಲ್ರಿ ಮೇನ್ ಅಂದ್ರೆ ಇದ್ರದ್ದು ಕಲಸೋದು ನೋಡ್ರಿ, ರುಬ್ಬೋದು ಉದ್ದಿನ ಬೇಳೆ ಮತ್ತು ಬ್ಯಾಟರ್ ಕಲಸೋದು ಮೇನ್ ಅಂದ್ರೆ ಮೇನ್ ರೀ, ಇವು ಇಂಪಾರ್ಟೆಂಟ್ ಪಾರ್ಟ್ಸ್ ಇದ್ರಾಗ. ಈ ಥರ ಮಸ್ತಾಗಿ ಇದನ್ನು ಹಗುರಾಗ್ಬೇಕ್ರಿ ಇದು ಹಿಟ್ಟು, ಈ ಥರ ಮಾಡ್ಬೇಕ್ರಿ ಕಲಸಿ. ಅಂದ್ರೆ ನಮ್ಗೆ ವಡ ಏನಾಗ್ತಾವಂದ್ರೆ ಹಗುರಾಗಿ ಉಬ್ಬಿ ಮಸ್ತ್ ಬರ್ತಾವೆ, ಗಟ್ಟಿ ಬರಂಗಿಲ್ಲ, ಕ್ರಿಸ್ಪಿ ಬರ್ತಾವೆ. ಬರ್ರಿ ವಡ ಮಾಡೋನೆಲ್ಲ ಹಾಕಿದೆ ನೋಡ್ರಿ. ಬ್ಯಾಟರ್ ಮಸ್ತಾಗಿ ರೆಡಿ ಆತ. ಎಣ್ಣೆ ಕೂಡ ಕಾದೈತಿ. ನಾನು ಆಲ್ಮೋಸ್ಟ್ ಇದರಲ್ಲೇನೆ ಮಾಡ್ತೀನಿ. ಇವತ್ತು ಕೈಲೇ ಟ್ರೈ ಮಾಡಲೇನ?
ಬೇಡವ.
ತಡಿ ತಡಿ, ಒಂದು ಕೈಲಿ ಹಿಂಗೆ ಮಾಡ್ತಾರೆ, ಕೈಯಲ್ಲೇ ಟ್ರೈ ಮಾಡೋಣ ತಡಿ. ಬಿಡಬೇಕಿದು, ಬಿಡಬೇಕಲ್ಲ,
ಬಂತ.
ಬಂತ. ಬಟ್ ಇದು ಈಸಿ ಹೌದಲ್ಲ, ಚೆನ್ನಾಗಿ ಬರ್ತಾವೆ ಇದ್ರಾಗ ಪಟ ಪಟ.
ಹ್ಮ್ ನಿನಗೆ ಜಲ್ದಿ ಬಿಡ್ತಾವಲ್ಲವ.
ಸ್ವಲ್ಪ ನೀರು ಹಚ್ಬೇಕು ಅದಕ್ಕೆ, ಹೌದಲ್ಲ? ನೀವು
ಸಾಕು ಸಾಕು.
ಪ್ರತಿ ಸಲ ಹಚ್ಚಬಾರ್ದು, ಮತ್ತೆ ಎಣ್ಣೆ ಸಿಡಿತೈತಿ
ಅಲ್ಲಿಂತ್ರನೇ ಶಾಲಿಗೆ ಹೋಗಂತವ್ರ ಮಮ್ಮಿ ಅಂತ ಅಯ್ಯ, ನಾ ಇನ್ನೂ ನಾಷ್ಟ ಮಾಡ್ಬೇಕು, ಜಳಕ ಮಾಡ್ಬೇಕು, ಆಮೇಲೆ ಓಕೆ ನಾ ಶಾಲಿಗೆ ಅಂತ ಹೇಳೋದು. ಅತ್ತಿ ಇಡ್ಲಿ ಮಾಡ್ಯಾಳಲ್ಲಿ, ನಾ ಇನ್ನೂ ನಾಷ್ಟ ಮಾಡ್ಬೇಕು ಅಂತ. ಹ್ಞೂ
ನೋಡ್ರಿ. ಫ್ರೈ ಆದವ ಹತ್ರ ಇನ್ನೊಂದು
ನನಗೆ ಕೊಡ್ಮಿ ವಡ.
ಯಾಕೆ ನೋಡಾತ ತಿನ್ನಾತಿಲ್ಲ.
ಅತ್ತಿ ಮಾತಾಡಿದೆ.
Hi friends.
ಮಾತಾಡಿದೆ.
ಅಲ್ಲಿ ಕೊಡ ಅಂಟಿಕ.
ಇರ್ಬೋದಾ?
ಏಯ್ ಬೇಡ ಬೇಡ ಬಾ, ಹೊಲ್ಸಕತ್ ಇಲ್ಲ.
ಹ್ಮ್.
ಅಲ್ಲಿ ಮಮ್ಮಿ ಕಾಯಿ ಕೊಡು, ಅಕ್ಕನ ಕಾಯಿ ಕೊಡು.
ಹಾ ಹಾ
ಹೊಕ್ಕಾಳ ಹಾಕಿ ಹೊಕ್ಕಾಳ, ಆಕೇನು ಹೋಗುದಿಲ್ಲ ಅಂದಾನೆ. ನೋಡ್ರಿ ತಮ್ಮ ಕಾಲ್ ಮಾಡ್ಯಾನ. ಏ ಫ್ರೆಂಡ್ಸಿಗೆ ಹಾಯ್ ಹೇಳು. ಯಾವ್ರಾಗದಿ ಯಾವ್ರಾಗದಿ? ಮುರುಡೇಶ್ವರ. ಓಹೋ ಹಾಂ ಹ್ಞೂ ಮುರುಡೇಶ್ವರ. ನಾಷ್ಟ ಆತ? ಹೌದಾ, ನಾವು ಈಗ ಮಾಡತ್ತೀವಿ ನೋಡಪ್ಪ. ನಿನ್ನ ಮಗಳ ನಾಷ್ಟ ಒಳ್ಳಂತ. ಹಾಂ, ಆಕಿ ಈಗ ನಾಷ್ಟ ಮಾಡಾಕತ್ತಾಳ, ಆಕಿನ ಮಾಡ್ಕೊಂಡು. ಹಾಂ ಅದೇ ಅದೇ. ಆಮ್ಯಾಗ ಯಾರು ಕೊಡ್ತಾರೆ? ನಾವು ಕೊಡಂಗಿಲ್ಲ ಆಮ್ಯಾಗ. ಹೊಕ್ಕಾಳ ಹೊಕ್ಕಾಳ ಸ್ಕೂಲಿಗೆ ಹೊಕ್ಕಾಳ ಈಗ. ಹಾಂ ಹಾಂ ಇಲ್ಲ ಹೊಕ್ಕಾಳ ಶಾನೆದ. ಹೊಕ್ಕಿಲ್ಲಮ್ಮ ಹೇಳ, ಹೊಕ್ಕಿನ ಪಪ್ಪ ಅಂತ ಹೇಳ.
ಹ್ಮ್. ಹೋಗ್ತೀನಿ ಪಪ್ಪ.
ಹಾಂ
ಈ
ಸೀರೆ ಹುಚ್ಚ ಎಷ್ಟೈತೆ ನೋಡಕ್ಕಿ.
ಅದು ನೋಡಿ.
ಮಸ್ತಾಗೈತಿ ಮಸ್ತಾಗೈತಿ,
ಬರ್ಬೇಕು.
ಇರ್ಲಿ ಹೇಳ. ಸ್ನೇಹಿತರೆ ಟಿಫನ್ ಮಾಡೋಣ ಬರ್ರಿ. ಇಡ್ಲಿ ವಡ ನೋಡ್ರಿ ಮಸ್ತಾಗೈತಿ. ಹೆಂಗಾಗೈತಿ ಬಾ, ಸಖತ್ತಾಗೈತಿ. ನಾಷ್ಟ ಮಾಡಿ ಮತ್ತೆ ಸಿಗ್ತೀವಿ ಸ್ನೇಹಿತರೆ.
ಇನ್ನೊಬ್ಬ ಮಾತಾಡ್ತಾನೆ.
ನೋಡ್ರಿ ನಮ್ಮ ತನು ಸ್ಕೂಲಿಗೆ ಹೊಂಟಾಳ, ಅಂಗನವಾಡಿಗೆ. ಹಾಂ ಹಾಯ್ ಫ್ರೆಂಡ್ಸ್ ಹೇಳಮ್ಮ, ಸ್ಕೂಲಿಗೆ ಹೊಂಟಿ ಹೇಳ ಮತ್ತೆ ನಾ ಸ್ಕೂಲಿಗೆ ಹೊಂಟೇನಂತ.
ಚೂರಿ ಕೊಂತೇನಿ, ಚಾಡಿ ಕೊಂತೇನಿ.
ಹಾಂ ಶಾಲೆಗೆ ಹೊಂಟಿ. ತನು ನಿಮ್ಮ ಸ್ಕೂಲ್ನಾಗ ಏನೇನು ಹೇಳ್ಕೊಡ್ತಾರಮ್ಮ?
ಹ್ಮ್. ಎ B C I ತಣ್ಣೀರ್ ಗಪ್ಪ ಮಾಡಿ ಮತ್ತು ಒಂದು ಯಾರು ಮತ್ತು ಆಯಿ ಮತ್ತು ಆಡಿ ಕೊಡ್ತಾರೆ.
ಹ್ಞೂ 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 ಹ್ಞೂ
ಹ್ಮ್.
ಮತ್ತು ನಾ ಇದು ಕೊಡ್ತಾರೆ, Laddu ಕೊಡ್ತಾರೆ. ಏನು ಕೊಡ್ತಾರೆ?
ಕೈಯ ಕಳತದ್ದು.
ಕಲರ್ ಕಲರ್ Laddu. ಮತ್ತೆ ಇಲ್ಲಿ ನೋಡು, ಇಲ್ಲಿ ನೋಡು,
ಮತ್ತು ಮತ್ತು ತುತ್ತು
ದುಡ್ಡು,
ಮತ್ತು
ಬಿಸಿ ಬಿಸಿ ಮಮ್ಮ,
ಬಿಚ್ಚಿ ಬಿಚ್ಚಿ ಮಮ್ಮು
ತತ್ತಿ.
ತತ್ತಿ ತಿನ್ನೂರು ತತ್ತಿ ತೊಂಬರುರಿ ಇವತ್ತು.
ಇಲ್ಲನ?
ಹ್ಮ್ ಕಡಿ ಆಗ್ಯಾವೀಗ.
ಹ್ಞೂ. ಉಪ್ಪಿಟ್ಟು ಖಾಲಿ ಆಗ್ಯಾವನ? ತೊಗೊಂಬರ್ತಾರ ತಗೋ ಈಗ ಮತ್ತೆ.
ಹ್ಮ್ ಉಪ್ಪಿಟ್ಟುನು.
ಉಪ್ಪಿಟ್ಟು ಹೌದಾ? ಮತ್ತು ನಿಮ್ಗೆ ಊಟ ಮಾಡೋಕ್ಕಿಂತ ಮುಂಚೆ ಏನು ಮಾಡಿಸ್ತಾರೆ ನಿಮ್ಮ ಟೀಚರ್?
ಹಿಂಗ.
ಹಂಗೆ ಹಂಗೆ ಮಾಡಿ ಏನು ಹೇಳಿಸ್ತಾರೆ?
ಚಾಮಿ.
ಏನು ಮಾಡಿಸ್ತಾರೆ?
ಚಾಮಿ.
ಸ್ವಾಮಿಗೆ ಏನು ಹೇಳಿಸ್ತಾರೆ?
ನಂಗೆಲ್ಲ ಬರುಡಿಯ.
ಹೇಳಕ್ಕೆ ಬರೋದಿಲ್ಲ, ಕಲ್ಕೋರ ಲಗುನ ಸ್ವಾಮಿ ಮಾಡಿಸ್ತಾರ ಹೌದಲ್ಲ ಒಟ್ಟೆ.
ಹ್ಮ್ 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 ಬಾಯ್.
ಹ್ಞೂ, ಕಲ್ಕೋರ ಬಂಗಾರ. ಹ್ಞೂ, ಹೋಗ್ಬರೋ ಸಾಲಿಗೆ ಹೋಗ್ಬರೋ, ಬಾಯ್. ಹ್ಞೂ, ಹೋಗಿ. ಸ್ನೇಹಿತರೆ ನೋಡ್ರಿ, ಮತ್ತು ಉಂಡೆ ಆರ್ಡ್ರ್ ಬಂದವ. ಸೊ ಉಂಡೆ ಆಲ್ರೆಡಿ ಮಾಡಿಟ್ಟು ನಾನು ಕೆಲವೊಂದನ್ನು ಕೊರಿಯರ್ ಕೂಡ ಕಳಿಸಿದೆ. ಸೊ ಇನ್ನೂ ಕೆಲವೊಂದನ್ನು ಇವತ್ತು ಸಾಯಂಕಾಲ ಕೊರಿಯರ್ ಮಾಡಬೇಕು. ಹೀಗಾಗಿ ಮತ್ತು ಸೆಕೆಂಡ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಸ್ನೇಹಿತರೆ, ಈ ಉಂಡೆಯಲ್ಲಿ ಒಟ್ಟು ಹದಿನೇಳರಿಂದ ಹದಿನೆಂಟು ಪದಾರ್ಥಗಳನ್ನು ನಾನಿಲ್ಲೇ ಹಾಕಿದ್ದೀನಿ ನೋಡ್ರಿ. ತುಂಬಾ ಒಂದು ಹೆಲ್ದಿಯಾದ ಪ್ರೋಟೀನ್ ಭರಿತ ಅಂತಲೇ ಹೇಳ್ಬೋದು ಈ ಒಂದು ಲಡ್ಡು. ಇದ್ರ ಜೊತೆಗೆ ನನ್ನ ಸಂಪೂರ್ಣವಾದ ಪ್ರೀತಿ ಕೂಡ ಈ ಲಡ್ಡುದಲ್ಲಿ ಐತೆ ನೋಡ್ರಿ ಸ್ನೇಹಿತರೆ. ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಎಲ್ಲ ಟಿಫನ್ ಕೂಡ ಆಯಿತು. ಮಕ್ಕಳ ಜೊತೆ ನಾನು ಟಿಫನ್ ಮಾಡಿದೆ. ಟಿಫನ್ ಮಾಡಿ ಅಡುಗೆ ಮನೆ ಎಲ್ಲ ನೋಡ್ರಿ ಈ ಥರ ಕ್ಲೀನ್ ಮಾಡೀನಿ, ನೋಡ್ತಾ ಇರ್ಬೋದು. ಮತ್ತು ಟಿಫನ್ ಮಾಡಿ ಆದ ನಂತರ ಮಗಳೇನೈತಿ ಎಲ್ಲ ಪಾತ್ರೆ ತೊಳೆದ್ಲು. ನಾನೇನು ಮಾಡಿದೆ, ಅಪ್ಪಾಜಿಗೆ ಒಂದಿಷ್ಟು ಇಡ್ಲಿ ಕೊಟ್ಟು ಕಳಿಸಿದೆ. ನಂತರ ಹಾಗೆ ಚಹಾ ಬಿಸಿ ಮಾಡ್ಕೊಂಡಿದ್ದೆ. ಆ ಒಂದಿಷ್ಟು ಅದಾವ, ಒಂದೆರಡು ತೊಳಿಬೇಕು, ನಂತರದಲ್ಲಿ ತೊಳೆದ್ರಾಯ್ತು ಅಂತ ಹೇಳಿ. ಈಗಂತೂ ನೋಡಿರಿ ಉಂಡೆ ಅಂತೂ ಆರಾಕಿಟ್ಟಿನಿ ನಾನು. ಸ್ವಲ್ಪ ಆರ್ಬೇಕ್ರಿ ಅವ, ಬಿಸಿ ಬಿಸಿನ ಪ್ಯಾಕ್ ಮಾಡಬಾರ್ದು, ಹೀಗಾಗಿ ಆರಾಕಿಟ್ಟೀನಿ. ಮತ್ತು ಎಡಿಟ್ ಮಾಡ್ತಾಯಿದ್ದೆ ನಾನು. ಇವತ್ತು ಸಾಯಂಕಾಲ ನಿಮ್ಗೆ ರೆಸಿಪಿನೂ ಕಳಿಸ್ಬೇಕಲ್ಲ. ಸೊ ಇಲ್ಲೇ ಮಗಳು ಕುಂತಾಳ, ಟಿ ವಿ ನೋಡಕತ್ತಾಳ, ಲಸ್ಸಿ ಕುಡಿಯಾಕತ್ತಾಳ. ಗ್ಲಾಸಿಗೆ ಹಾಕೋಬೇಕಿಲ್ಲ, ಲಸ್ಸಿ ಕುಡ್ಕೋತ ಕೂತಾಳ ನೋಡ್ರಿ. ಮಗ ಮನೆಗೆ ಹೋಗ್ಯಾನ, ಆಟ ಆಡಿ ಬರ್ತೀನಿ ಅಂತ ಹೇಳಿ. ಅಪ್ಪಾಜಿಗೆ ಟಿಫನ್ ಕೊಟ್ಟು ಕಳ್ಸಿದ್ನಲ್ಲ, ಅಪ್ಪಾಜಿಗೆ ಟಿಫನ್ ಕೊಟ್ಟು ಅವ ಅಲ್ಲೇ ಆಟ ಆಡಕ್ಕೆ ಹೋಗ್ಯಾನ ನೋಡ್ರಿ. ನಮ್ಮ ತನು ಅಂತೂ ಸ್ಕೂಲಿಗೆ ಹೋದ್ಲ, ನೋಡಿದ್ರಿ ನೀವು. ಚಿನ್ನು ಹೋಗಿ ಬಿಟ್ಟು ಬಂದ್ಲಕ್ಕಿಗೆ. ಮತ್ತು ಈ ಕಡೆ ಕಾಣಿಸ್ತಾ ಇರ್ಬೋದು ಒಂದಿಷ್ಟು ಅವಲಕ್ಕಿ ಮತ್ತು ಶೇಂಗಾನ ಬಿಸಿ ಇಟ್ಟಿ ನೋಡ್ರಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ, ನೋಡ್ತಾ ಇರ್ಬೋದು ನಿಮ್ಗೆ. ಬಿಸಿಲು ನೋಡ್ರಿ ಯಾವ ಪರಿ ಐತಿ. ಶೇಂಗಾ ನೋಡ್ರಿ, ಸ್ವಲ್ಪ ಗಾಳಿಗೆ ಬಿಸಿಲಿಗೆ ಒಣಗಲಿ ಅಂತ ಶೇಂಗಾ, ಹಾಗೆ ಪೇಪರ್ ಅವಲಕ್ಕಿ ಚೂಡ.
ನೋಡ್ರಿ, ಶೇಂಗಾ ಚಟ್ನಿಗೆ ಒಂದು ಎರಡು ಎರಡು ಆರ್ಡ್ರ್ ಬಂದವು ಶೇಂಗಾ ಚಟ್ನಿಗೆ. ಇವು ಮಾಡಬೇಕು. ಸ್ವಲ್ಪ ಅಡುಗೆ ಮನ್ಯಾಗ ಈಗ ಶೆಕೆ ಬರ್ತೈತೆ ರೀ, ಬಿಸಿಲು ಐತಲ್ಲ, ಸ್ವಲ್ಪ ಕೂಲ್ ಆದ್ಮೇಲೆ ಮಾಡಿದ್ರೆ ಆಯ್ತು ಅಂತ ಹೇಳಿ ಉಳ್ದಿದ್ದು ರೆಡಿ ಮಾಡ್ಕೋತೀನಿ. ಅದಕ್ಕೆ ಏನು ಬೇಕು ಅದನ್ನೆಲ್ಲ ಅಲ್ಲಿ ಮಟ್ಟ ಒಣಗ್ಲಿ ಅಂಥೇಳಿ ಇಟ್ಟಿನಿ ನೋಡ್ರಿ ಸ್ನೇಹಿತರೆ. ಬಿಸಿಲಂತೂ ಭಾಳ ಐತಿ, ಹೌದಲ್ಲ? ಬಿಸಿಲು ಭಾಳ ಐತಿ ಇವತ್ತು.
ವಡಾಪಾವ್ ಮಾಡ್ಕೊಡ್ತೀನಿ
ಈಗಿಲ್ವ?
ಸಂಜಿಕ.
ಇವತ್ತಿಲ್ಲ, ಐತಿ ಇನ್ನೂ ಟೈಮ್ ಮಾಡೋಣಂತ ನೋಡ್ರಿ.
ಯಾಕ?
ಬೆಳಗ್ಗೆನೇ ಹೇಳಿಲ್ಲ ನಿಮ್ಗೆ, ಬೇಡಿಕೆ ವಡಾಪಾವ್ದೈತಿ ಮಗಳದಂತ, ಮಾಡೋಣಂತ. ಇನ್ನು ಸಂಡೇ ಮಟ್ಟ ಟೈಮ್ ಐತಿ. ಇವತ್ತರ ಇಡ್ಲಿ ವಡ ತಿಂದ್ರಿ ಇಲ್ಲಿಗ?
ಸಂಡೇ ಬರಲ್ಲ ನಾನು ಇಲ್ಲಿ,
ಯಾಕ?
ಮಾರ್ಕೆಟಿಗೆ ಹೋಗ್ಬೇಕಲ್ಲ.
ಹೌದನಾ? ನೋಡಂತು. ಮಾ ಸಂಪ್ರೀತ ಮಗಳ ಫ್ರೆಂಡ್ ಕಾಲ್ ಮಾಡಿದ್ಲ, ಸೊ ಮಾತಾಡಲಿಕ್ಕೆ ನಾವು ನಮ್ಮದು ಎಡಿಟ್ ಕೆಲಸ ಐತಿ, ಎಡಿಟ್ ಕೆಲಸ ಮಾಡೋಣಂತ ಸ್ನೇಹಿತರೆ.
ಹಲೋ.
ಮಾ ಮಸ್ತ್ ಮಾಡ್ಸಿದಿ ಮನೆ. ಹಾಂ, ನಿನ್ನ ಮನೆ ನೋಡ್ಬೇಕಂತ ಬಂದೆ.
ಬರ್ರಿಪ್ಪ, ಸಾವಕಾಶ. ಇಲ್ಲಿ ಮೆಟ್ಗಟ್ಟಿದ್ದಾರೆ.
ಈ ಮೆಟ್ಗಟ್ಟಿ ಸಂಬಂಧಕ್ಕೆ
ಹಾಂ,
ಹೌದು ಹೌದು.
ಶುಕ್ರವಾರ ದಿನ ತಾಯಿ ಬಂದ್ಲ.
ಯಾಕೋ ಬಂದ್ವ.
ಹಾಂ, ಮತ್ತೆ
ಆಯ್ತು ಅಂದೀನಿ, ಮಸ್ತ್ ಆಗೈತಿ ಆ ಮನೆ.
ಹ್ಞೂ
ಅಂದ್ರ ಮತ್ತೆ ಹೊಳ್ಳಿ
ಹ್ಞೂ ಕುಂದ್ರಿ.
ನಿಮ್ಮ ಅವ್ವ ಭೇಟಿ ಆದ್ಲ ಅವತ್ತ.
ಹಾಂ, ಕುಂದ್ರಿ. ಹಾಂ
ಆಕೇನಂದಳು, ನೀ ಏನ್ ಹೋಕ್ಕೇನಂತಿ ಅಂದ್ರ ನನ್ನ ಕರ್ಕೊ ಹೇಳ್ ಕಳ್ಸು, ಬಂದ ನೀನು ಕರ್ಕೊಂಡು ಹೋಕ್ಕೇನ ಆಕಿ ಮನೆಗೆ ಅಂದ್ಲ.
ಹಾಂ, ಹೌದು, ಇವತ್ತು ಇದಕ್ಕೆ ಹೋಗ್ಯಾಳಕಿ ಗದಗ ಬೆಟಗೇರಿಗೆ.
ಹೋಗ್ಯಾಳು.
ಹ್ಞೂ, ಇಲ್ರಿ, ಅಲ್ಲೇ ಅವ್ರ ಸೋದರ ಮಾವನ ಮಗಳದ್ದು ಡೆಲಿವರಿ ಆಗಿತ್ತ ನಮ್ಮ ತಂಗಿದ, ಅದಕ್ಕೆ ಹೋಗ್ಯಾಳ ಕೊಬ್ಬರಿ ಖಾರ ತಗೊಂಡು.
ಅದಕ್ಕೆ ಮದ್ವೆ ಅಂತ. ಹಾಂ ಹಾಂ
ಮಾಡ್ಕೊಡ್ತೇನೆ. ಅದ್ರದ್ದೇನು ರೊಟ್ಟಿದೇನು ಭಾಳ ಇಲ್ಲ, ಇದು ಹಾಲು ಮೊಸರು ತರಕಾರಿ ಸ್ವಲ್ಪ ಏನು ಇವ ಟೊಮ್ಯಾಟೊ ಮೆಣಸಿನ್ಕಾಯಿ ಕೊತ್ತಂಬರಿ ಇದೊಂದು ಸ್ವಲ್ಪ ಹೋಕೈತೆ.
ಎಲ್ಲ ಹೋಗ್
ಓಕೆ.
ಇಲ್ಲೆಲ್ಲ ಎಲ್ಲ ದಿನ ಹೊರಗೆ ಹೋಗೋ ಮಂದಿನ ಐತ್ರಿ, ದಿನಂಪ್ರತಿ ತೊಗೊಂಡು ಬಂದ ಬರ್ತಾರ, ಅದಕ್ಕೆ ಅಷ್ಟೇ ಮಾಡಾಕತ್ತೀನಿ.
ಆಟೋ ಮಂದಿ ಪರಿಚಯ ಆತಂದ್ರೆ ಇತ್ತಾಗಟ್ಟ ಅಡ್ಡಾಡಕತ್ರ ಅಂದ್ರೆ ಗೊಂತಕೈತಿ.
ಹ್ಞೂ, ಅದ ಈ ಕಡೆ ಮನಿಗಿನಿ ಅದು ಅಂದ್ರೆ ಇನ್ನಟ್ಟು ಇದಾಕೈತೆ ನೋಡೋಣ.
ಹಾಂ
ಸಾಧ್ಯ ಆದ್ರೆ ಅವಾಗ ಮುಂದೆ ಒಂದು ಅಂಗಡಿ ಗಿಂಗಡಿ ಹಾಕೊಂಡ್ರಾತ.
ಹಾಂ ಹಾಂ ಮೊದಲು ಒಂದು ಅನ್ನೋದು ಹಿಂಗಡೆ ಎರಡು ಹೌದಲ್ವೇ?
ಈಗ ಒಂದಿಟ್ಟು ಮ ಮನ್ ಎಲ್ಲರಿಗೆ ಪರಿಚಯ ಆಗಲಿ ಅಂತ ಹೇಳಿ ಸಣ್ಣಗ ಅದಕ್ಕೆ ರೀ ಸ್ಟಾರ್ಟ್ ಮಾಡ್ಕೊಂಡೆ ನಾನು.
ಯಾವ್ದಾರ ಮಾಡೋದು ನಮ್ಗೆ.
ಹಾಂ, ಮಾಡೋದಲ್ರಿ.
ಹ್ಞೂ.
ಆಟ ಇವು
ಏನು ಮತ್ತು ಸಾಲಿನ ಶುರು ಆಗಕ್ಕೆ ಬಂದುವಲ್ಲ.
ಅದ ಕುರ್ ನಾಳೆ ಸೋಮವಾರದಿಂದ ಚಾಲು ರೀ.
ನಾಳೆ ಸೋಮವಾರದಿಂದ ಚಾಲು.
ಹ್ಞೂ.
ಹಂಗ ಹಾಕಿಬಿಡು.
ನೀ ಕುಡಿಬೇಕಿಲ್ಲ ಚಾ?
ಅಲ್ವಾನ.
ತಾಯಿ ಜಗದಂಬ, ದೇವ್ರು ಒಳ್ಳೇದು ಮಾಡಲಿ ಅನ್ಕೋಸ ನೀನು.
ಹಿಂಗೆ.
ನಿಮ್ಮನ್ನು ಹೊರತು ಏನೈತಿ ಬೇ?
ಆ
ನಿಮ್ಮನ್ನು ಹೊರತು ಏನೈತಿ? ಹಾಂ
ಸಾಕು ನಮ್ಗಿಟ್ಟ.
ಹಾಂ ಮತ್ತು ನಿಮ್ಮನ್ನು ಬಿಟ್ಟು ಏನೈತಿ?
ಅಷ್ಟ ಮಟ ಲಾಲ್ ಆಕತ್ ನಮ್ಗೆ.
ಬಾ, ನಮಸ್ಕಾರ ಮಾಡಿ ಅಮ್ಮ.
ಅಷ್ಟ ಮಟ ಜಗ್ಗ ಭಂಡಾರ ಹಚ್ಕೊಂಡು ಬಿಡುತ್ತೆ ಹಂಗೆ ಕೈತ ಯವ್ವ, ಹಂಗೆ ಕೈತ.
ಕೈ ಕೊಡು.
ಕೈ ಕೊಡು. ಹ್ಞೂ.
ಹನಿಗೆ ಭಂಡಾರ ಐತೆ.
ಅಷ್ಟ ಮಟ ಜಗ್ಗಕ್ಕ ರೊಕ್ಕ.
ಹಾಂ, ಆಗಲಿ ರೀ, ಆಗಲಿ, ಹಿಡ್ಕೊ.
ನಮ್ಮ ನನ್ನ ತಾಯಿ ನಿನ್ನ ಕೈ ಹಿಡೀಲಿವ, ಕೈ ಹಿಡೀಲಿ.
ಹ್ಞೂನುವ.
ನಮಗೆ ಬಂದ ಬಂದ ಸರ್ತಿಗೊಮ್ಮೆ ಒಂದು ಉಂಡೆ ತಿನ್ನಿಸಿ ಕಳಿಸ್ರಿ.
ಅವು ಕಳ್ಸುನುವ.
ಆ ಉಂಡೆ ತ ಘಮ ಘಮ ಅನ್ನಂಗೆ ಹಾಕಿ ಬಾಯಿ ಒಂದು.
ಹಾಂ, ಅವಶ್. ಹೌದಾ? ಚಲೋ ಆದ್ ಬಿಡುವ.
ಆ
ಒಂದ ಮನೆ ಊಟ ಆತು,
ಹಾಂ ಹಾಂ,
ಅಡ್ಡಿಲ್ಲ.
ಇಲ್ಲಿ ಉಂಡಿ ಚಾ
ಉಂಡೆ ಚಾ ಆತು, ಸಿಹಿ ಆತು, ಆತಲ್ಲ ಮತ್ತೆ ಕಂಪ್ಲೀಟ್
ಹಾಂ,
ಎಲ್ಲ ಆತ್ರಿ.
ಇವತ್ತಿಂದ.
ಈಗ ಈಗ ಹೋಗಿ ಮಕ್ಕೊಂಡ್ಬಿಡೋದು ಗುಡಿಯಾಗ.
ಹೌದಿಲ್ಲ ಮತ್ತೆ ಗುಡಿಯಾಗ ಮುಕ್ಕೊಂಡು ಬಿಡೋದಿಲ್ಲ.
ಬರ್ತಾರೆ.
ಹಾಂ, ಹೋಗಿ ಬರ್ರಿ.
ನಿನ್ನ ಮನೆ ನೋಡ್ಬೇಕು ಅನ್ನೋದಿತ್ತು, ಮತ್ತು ನಿಮ್ಮ ಅವನು ಅಂದಿದ್ಲ.
ಹಾಂ, ಮುಂದೆ. ಹಾಂ, ಚಲೋ ಆತ್ ಬೇ ಬಂದಿದ್ದು.
ಕೊಡ್ತೀರ ಕೈ?
ಮೊಮ್ಮಗಳದ ನಡೀತಾ ಸಾವಕಾಶ ಚಿನ್ನು.
ಇದಕ್ಕೆ ಹೆದರಿ ಮ್ಯಾಗ ಹತ್ಲಿಲ್ಲ, ಅಲ್ಲೇ ನಿಂತ ಒದರಿದೆವು.
ಹಾಂ, ಹೌದು ಬಾ, ಹಂಗೆ ಕೆಳಗಿಳಿಸ ಅಲ್ಲಿ. ಹಾಂ,
ಇಲ್ಲೊಂದು ಮೆಟ್ಟ ಐತ್ರಿ, ಅಮ್ಮ ಹೇಳುವ ಅಂದ್ರೆ ನೋಡಿ ಇರ್ತಾವೆ.
ಹೆಸರು ಬರೋದಿಲ್ಲ ಯವ್ವ,
ಹೌದು,
ಇದು ಹತ್ತರ ಸಂಬಂಧ ಅರ್ಧ ಬರ್ತಲ್ರಿ.
ಅಂದ್ರೆ ಎತ್ತರ ಭಾಳ ಆಗೈತಿ.
ಎತ್ತರಕ್ಕೆ ಮಾಡಿಬಿಟ್ಟೆ ನೋಡುವ ನಾನು.
ಹ್ಞೂ
ಇಲ್ಲಿ ಮಾಡಿದ್ರಂದ್ರೆ ಅಂಗಡಿ ಕೆಳಗ ನಿಂತ ಇಲ್ಲಿ ತಗೊಳಕ.
ಹ್ಞೂ.
ಬರ್ರಿ ಮತ್ತೆ.
ಕಮ್ಮಿ. ಅದ.
ಹಾಂ, ಬರ್ರಿ ಮತ್ತೆ,
ಮತ್ತೇನು ಬಿಡು, ದಿನ ಬರ್ತೇವೆ.
ಬರ್ರಿ ಬರ್ರಿ. ಹಾಂ ಹಾಂ, ಹೋಗವ್ವ, ಉಣ್ಣು ಹೋಗಿ, ಎಷ್ಟೊತ್ತದ ಹೇಳಕತ್ ನೀನು.
ನಾವು ಒಬ್ಬಾಕ ಉಣ್ಣೋದು ಬೇಜಾರು.
ಹ್ಞೂ, ಹಾಂ, ಹೋಗ್ಬರ್ರಿ.